ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ಪ್ರತಿಯೊಬ್ಬರು ದುಡ್ಡು ಕಳ್ಕೊಳ್ತಿರ್ತಾರೆ. ಯಾರೋ ಇನ್ನೊಬ್ರು ಕೊಟ್ಟು, ಫ್ರೆಂಡ್ಸ್ ಕೊಟ್ಟು, ರಿಲೇಟಿವ್ಸ್ ಕೊಟ್ಟು, ಅಥವಾ ಯಾರೋ ಒಬ್ರು ಕಷ್ಟ ಅಂದ್ಬಿಟ್ಟು ದುಡ್ಡು ಕಳ್ಕೊಳ್ತಾ ಇರ್ತಾರೆ. ಮೊದಲನೇದಾಗಿ ದುಡ್ಡು ಕಳ್ಕೊಳ್ಳುವಂಥದ್ದು ಈ ಕಲಿಯುಗದ ನಿಯಮ. ಪ್ರತಿಯೊಬ್ಬರೂ ಯೋಚನೆ ಮಾಡಿ, ಪ್ರತಿಯೊಬ್ಬರೂ ಇನ್ನೊಬ್ರಿಗೆ ಯಾವುದೇ ಒಂದು ದುಡ್ಡನ್ನು ಕೊಟ್ಟು ಕಳ್ಕೊಳ್ತಾನೆ ಇರ್ತಾರೆ. ಅವರು ಕಷ್ಟ ಅಂತಾನೋ, ಇಲ್ಲ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂತನೋ, ಏನೋ ಇನ್ನೊಂದು 15 ಡೇಸಲ್ಲಿ ದುಡ್ಡು ಕೊಟ್ಟು ರಿಟರ್ನ್ ಕೊಡ್ತೀನಿ ಅಂತ ಇಸ್ಕೊಳ್ತಾರೆ. ಅದು 5 ಇಯರ್ಸ್ ಆದರೂ ಬರಲ್ಲ, 10 ಇಯರ್ಸ್ ಆದರೂ ಬರಲ್ಲ. ಹಾಗೆ ಹೇಳ್ದಂಗೆ ಈ ಕಲಿಯುಗದಲ್ಲಿ ದುಡ್ಡು ಕಳ್ಕೊಳ್ಳುವಂಥದ್ದು ಕಲಿಯುಗದ ನಿಯಮ. ಇದು ರೂಲ್. ಇದು ಪ್ರತಿಯೊಬ್ಬರು ದುಡ್ಡು ಯಾವುದಾದ್ರೂ ಒಂದು ಮುಖಾಂತರ ಕಳ್ಕೊಂಡಿರ್ತಾರೆ. ನಿಮಗೆ ಸ್ವಂತವಾಗಿ ಭಗವಂತ ಕೊಟ್ಟಿರುವಂಥದ್ದು ನೀವು ಖರ್ಚು ಮಾಡಿ ಅಂತ ಕೊಟ್ಟಿದ್ರೆ, ನಾವು ಕೆಲವೊಬ್ರು ಅದು ಡಬಲ್ ಮಾಡ್ಕೊಳ್ಳೋಣ, ತ್ರಿಬಲ್ ಮಾಡ್ಕೊಳ್ಳೋಣ, ಸ್ವಲ್ಪ ಬಡ್ಡಿ ವ್ಯವಹಾರ ಯಾವ್ದಾದ್ರು ಒಂದು ಇನ್ವೆಸ್ಟ್ಮೆಂಟ್ ಮಾಡಿ ಜಾಸ್ತಿ ದುಡ್ಡು ಮಾಡ್ಕೊಳ್ಳೋಣ, ಬಿಸ್ನೆಸ್ ಮಾಡಿ ಅಲ್ಲೂ ದುಡ್ಡು ಕಳ್ಕೊಳ್ಳುವಂಥದ್ದು, ಬಂಡವಾಳ ಹಾಕಿ ಬಿಸ್ನೆಸ್ ಮಾಡೋಣ. ಈ ರೀತಿ ಪ್ರತಿಯೊಂದರಲ್ಲೂ ಮನುಷ್ಯ ದುಡ್ಡು ಕಳ್ಕೊಳ್ತಾನೇ ಇರ್ತಾನೆ. ಎಷ್ಟು ಕಳ್ಕೊಳ್ತಾನೆ, ಯಾವ ಪ್ರಮಾಣದಲ್ಲಿ ಕಳ್ಕೊಳ್ತಾನೆ ಅಂತ ನಾವು ಜಾತಕದಲ್ಲಿ ನೋಡ್ಬೋದು. ಜಾತಕದಲ್ಲಿ ದಶಾಭುಕ್ತಿಗಳಲ್ಲೇನಾದರೂ ಲಗ್ನದಿಂದ 5ನೇ ಮನೆ ಆಕ್ಟಿವೇಟ್ ಆದರೆ, 8ನೇ ಮನೆ ಆದರೆ ಮತ್ತು 12ನೇ ಮನೆ ಆಕ್ಟಿವೇಟ್ ಆದರೆ 5 8 12 ಅಂತ ಕರಿತೀವಿ ನಾವು ಕಾಂಬಿನೇಷನ್. ಅದ್ರ ಜೊತೆ 3ನೇ ಮನೆ 3 5 8 12 ಕಾಂಬಿನೇಷನ್ಸ್ ಬಂದಾಗ ಅವನ ಜೀವನ ಪರ್ಯಂತ ದುಡ್ಡು ಕಳ್ಕೊಳ್ಳುವಂಥದ್ದೇ ಆ ದಶ ಮುಗಿಯುವವರೆಗೂ. ಉದಾಹರಣೆಗೆ ಗುರುದಶ ನಡೀತಾ ಇದೆ ಅಂತ ಅನ್ಕೊಳ್ಳೋಣ. ಗುರುದಶದಲ್ಲಿ ಏನಾದರೂ ಈ ಕಾಂಬಿನೇಷನ್ಸ್ ಇದ್ರೂ ನಕ್ಷತ್ರದಲ್ಲೂ ಪಾಸಿಟಿವ್ ರಿಸಲ್ಟ್ ಇಲ್ಲದೆ ಮತ್ತು ಸಬ್ಲಾರ್ಡಲ್ಲೂ ಈ ರೀತಿ ಗ್ರಹಗಳು ಇದ್ದಾಗ ಅವನು ಏನೇ ಮಾಡಿದ್ರು ದುಡ್ಡು ಕಳ್ಕೊಳ್ಳುವಂಥದ್ದು. ಇದಕ್ಕೆ ಪರಿಹಾರ ಏನಪ್ಪಾ ಅಂದ್ರೆ ಕೆಲ್ಸಕ್ಕೆ ಹೋಗ್ಬೇಕು. ಅವ್ನು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲಾಸ್ ಆಗುತ್ತೆ, ಇನ್ನೊಬ್ರಿಗೆ ಬಡ್ಡಿ ಆಸೆಗೆ ದುಡ್ಡು ಕೊಟ್ರೆ ದುಡ್ಡು ಬರಲ್ಲ. ಈ ರೀತಿ ಸಮಸ್ಯೆ ಇರುವಂಥದ್ದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಖರವಾಗಿ ತಿಳ್ಕೊಳ್ಳುವಂಥದ್ದು, ನೀವು ದುಡ್ಡು ಕೊಟ್ರೆ ರಿಟರ್ನ್ ಬರುತ್ತಾ? ಎಷ್ಟೊಂದು ಜನ ದುಡ್ಡು ಕೊಟ್ಟು ಡಬಲ್ ಮಾಡ್ಕೊಳ್ತಿರ್ತಾರೆ. ಇವತ್ತು ಕೊಡ್ತಾರೆ, ನಾಳೆನೇ ಇಸ್ಕೊಳ್ತಾರೆ, ಅವ್ರಿಗೆ ಪವರ್ ಇರುತ್ತೆ, ಮತ್ತೆ ಜಾತಕದಲ್ಲೂ ರಿಟರ್ನ್ ಬರೋ ಯೋಗ ಇರುತ್ತೆ. ಇನ್ ಕೆಲವೊಬ್ರಿಗೆ ಅದು ಗೊತ್ತಿರಲ್ಲ, ಓ ಬೇರೆಯವ್ರು ದುಡ್ಡು ಮಾಡ್ಕೊಳ್ತಾ ಇದಾರಲ್ಲ, ನಾವು ದುಡ್ಡು ಮಾಡ್ಕೊಳ್ಳೋಣ ಅಂತ ಇನ್ನೊಬ್ರಿಗೆ ದುಡ್ಡು ಕೊಟ್ಟು ಸಖತ್ ಲಾಸ್ ಮಾಡ್ಕೊಳ್ತಿರ್ತಾರೆ. ಕಾಂಬಿನೇಷನ್ಸ್ ಅಲ್ಲಿ ನಾನು ಆಗ್ಲೇ ಹೇಳ್ದಂಗೆ 8ನೇ ಮನೆ 12ನೇ ಮನೆ ಬಂದ ಅದು ಇನ್ನೂ ತುಂಬಾ ಡೆಪ್ತಲ್ಲಿ ಹೊಂಟೋಗುತ್ತೆ. ಪೊಲೀಸ್ ಸ್ಟೇಷನ್ನು, ಕೋರ್ಟು ಈ ರೀತಿ ಹೋಗಿ ಅಲ್ಲಿ ಹೋಗಿ ಲಾಕ್ ಆಗ್ಬಿಡೋದು. ಎಲ್ರಿಗೂ ತಿಳಿದಿರೋದೇ ಪೊಲೀಸ್ ಸ್ಟೇಷನ್ ಕೋರ್ಟ್ಗೆ ಹೋದ್ರೆ 5 ವರ್ಷ, 10 ವರ್ಷ, 15 ವರ್ಷ ದುಡ್ಡೇ ಬರಲ್ಲ. ಅವ್ನು ಕೊಟ್ಟಿರುವಂಥ ದುಡ್ಡು ರಿಟರ್ನ್ ಬರಲ್ಲ.
ಈ ರೀತಿ ಸಮಸ್ಯೆ ನಮ್ಮ ಜಾತಕದಲ್ಲಿ ತಿಳ್ಕೊಳ್ಬೋದಾಗುತ್ತೆ. ನಮ್ಮ ಜಾತಕದಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ, ಯಾಕೆ ನಾವು ದುಡ್ಡು ಕೊಟ್ಟು ಸ್ಟಕ್ ಆಗಿದ್ದೀವಿ, ಇನ್ ಕೇಸ್ ದುಡ್ಡು ಯಾವಾಗ ಬರುತ್ತೆ, ನಾವು ಕೊಟ್ಟಿರುವಂಥ ದುಡ್ಡು ಯಾವಾಗ ಬರುತ್ತೆ ಅನ್ನೋದು ನಮ್ಮ ಜಾತಕದಲ್ಲಿ ನಿಖರವಾಗಿ ತಿಳ್ಕೊಳ್ಬೋದು. ನಾವು ಕೊಟ್ಟಿರುವಂಥ ದುಡ್ಡು ಬರುತ್ತೋ ಅಥವಾ ಇಲ್ವೋ, ಹಂಗೆ ಹೊಂಟೋಗುತ್ತೆ ಅಂತ. ಇದಕ್ಕೆ ಪರಿಹಾರ ಏನು ಅಂತ ನಾವು ನೋಡೋದಾದ್ರೆ, ನಮ್ಮ ಲಗ್ನದಿಂದ 2ನೇ ಮನೆ, 7ನೇ ಮನೆ ಮತ್ತು 11ನೇ ಮನೆ ಯಾವ ಗ್ರಹಗಳಿದೆ ಅಂತ ನೋಡ್ಬೇಕಾಗತ್ತೆ. ಈ ಗ್ರಹಗಳಿಗೆ ಸಂಬಂಧಪಟ್ಟಿರುವಂಥ ಉಂಗುರ, ರುದ್ರಾಕ್ಷಿ ಮತ್ತೆ ಮಂತ್ರ ಪಠನೆ ಮಾಡೋದ್ರಿಂದ ನಾವು ಕೊಟ್ಟಿರೋದು ಲೇಟ್ ಆದ್ರೂ ಸಿಗೋ ಭಾಗ್ಯ ಅಂತೂ ಇದ್ದೇ ಇರುತ್ತೆ ನಾವು ಹೇಳೋ ಮಂತ್ರ ಪಠನೆಯಿಂದ. ಇದು ನಮ್ಮ ಜಾತಕದಲ್ಲಿ ನಿಖರವಾಗಿ ತಿಳ್ಕೊಳ್ಬೋಂಥದ್ದು. ಯಾವಾಗ ಬರುತ್ತೆ ನಿಮಗೆ ಹಣಕಾಸು ನೀವು ಕೊಟ್ಟಿರುವಂಥದ್ದು, ಲಾಸ್ ಆಗಿರುವಂಥದ್ದು. ಇನ್ನು ಕೆಲವೊಂದು ಅಮೌಂಟು ಲಾಸ್ ಆಗಿದ್ದು ಖಂಡಿತ ಬರಲ್ಲ. ಅದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗೊತ್ತಾಗುತ್ತೆ. ನಿಮ್ಮ ದಶಾಭುಕ್ತಿಗಳಲ್ಲಿ ಆ ದುಡ್ಡು ಬರುತ್ತೋ ಬರಲ್ವೋ ಅಂತ ನಾವು ನಿಖರವಾಗಿ ತಿಳ್ಕೊಳ್ಬೋದು. ಇದನ್ನ ಕರೆಕ್ಟಾಗಿ ನಾವು ದಶಾಭುಕ್ತಿಗಳಲ್ಲಿ ಅನಲೈಸ್ ಮಾಡಿದಾಗ ನಮಗೆ ಸಮಸ್ಯೆ ಎಲ್ಲಿ ತನಕ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ನಮ್ಗೆ ಎಲ್ಲಿ ತನಕ ಇದೆ ಅಂತಲೂ ನಾವು ನಿಖರವಾಗಿ ಪ್ರತಿಯೊಂದು ಪಿನ್ ಪಾಯಿಂಟ್ ನೋಡ್ತಾ ಹೋಗ್ಬೋದಾಗುತ್ತೆ. ನಾವು ಕೊಟ್ಟಿರೋ ದುಡ್ಡು ಬರ್ತಾ, ಫ್ಯೂಚರಲ್ಲಿ ನಾವು ಹಣಕಾಸಿನ ಸ್ಥಿತಿ ಹೇಗಿರುತ್ತೆ, ಇದೇ ರೀತಿ ನಮ್ಮ ಲೈಫ್ ಲಾಂಗ್ ಕಷ್ಟವನ್ನೇ ಪಡ್ತಾ ಇರ್ತೀವ, ಯಾಕೆ ನಮ್ಗೆ ಮಾತ್ರ ಈ ರೀತಿ ಕಷ್ಟ, ಇದೆಲ್ಲ ಪೂರ್ವ ಪುಣ್ಯದಿಂದ ಬಂದಿರುತ್ತೆ ನಮಗೆ. ಪ್ರತಿಯೊಂದೂ ಪೂರ್ವ ಪುಣ್ಯದಿಂದ ನಾವು ಬಂದಿರುವಂಥದ್ದು ಇದು ಹಾರೋಸ್ಕೋಪ್. ಈ ಹಾರೋಸ್ಕೋಪು ವಿಶ್ಲೇಷಣೆ ಮಾಡೋ ಟೈಮಲ್ಲಿ ಎಷ್ಟೊಂದು ಜನ ಎಡುತ್ತಾ ಇದ್ದಾರೆ ದೋಷ ಅಂತ ಹೇಳುವಂಥದ್ದು. ಸರ್, ನಾವು ಯಾರಿಗೊಬ್ರಿಗೆ ದುಡ್ಡು ಕೊಟ್ಟಿದ್ದೀವಿ, ನಿಮಗೆ ಕುಜ ದೋಷ ಇದೆ ರೀ, ನಿಮಗೆ ಕಾಳಸರ್ಪ ದೋಷ ಇದೆ, ಅಲ್ಲಿ ಹೋಗಿ ಬಂದ್ಬಿಡಿ ದೇವಸ್ಥಾನಕ್ಕೆ, ನಿಮಗೆ ಪ್ರತಿಯೊಂದೂ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ನೀವು ಅಲ್ಲಿ ಹೋಗಿ ಬರ್ತೀರಾ, ಏನೂ ಪರಿಹಾರ ಆಗಲ್ಲ. ಏನಕ್ಕೆ ಅಂದರೆ, ಒಂದು ನಿಮ್ಮ ಜಾತಕದಲ್ಲಿ ಕಮಿಟ್ಮೆಂಟ್ ಅಂತ ಇರುತ್ತೆ, ಅದು ಮುಗಿಯೋ ತನಕನೂ ನೀವು ಎಷ್ಟೇ ತಿಪ್ರಲಾಗ ಹಾಕಿದ್ರು ಕಷ್ಟಪಡ್ತಾನೆ ಇರ್ತೀರ. ಇದು ತಿಳ್ಕೊಳ್ಬೇಕಾಗುತ್ತೆ ಮೇನಾಗಿ ನಮ್ಮ ಜಾತಕದ ಏನು ಹೇಳುತ್ತೆ ಅಂತ, ನಮ್ಮ ಹಾರೋಸ್ಕೋಪ್ ಏನು ಹೇಳುತ್ತೆ ಅದ್ರ ಮೇಲೆ ನಾವು ಮಂತ್ರ ಪಠಣೆ, ಉಂಗುರ, ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ನಮಗೆ ಪಾಸಿಟಿವ್ ವೈಬ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂದರೆ, ನಮ್ಮ ಕುಂಡಿಲಿ ಯಾರಿಗೊಬ್ರು ಕೊಟ್ಟಾಗ ಇಲ್ಲಿ ಎರಡು ರೀತಿ ನಾವು ನೋಡ್ಬೇಕಾಗುತ್ತೆ. ಡಿಗ್ರಿ ವೈಸಲ್ಲಿ ಗ್ರಹಗಳು ಎಲ್ಲಿ ಸ್ಥಿತವಾಗಿದೆ ಅಂತ, ಆ ಗ್ರಹಗಳಿಗೆ ನಾವು ಉಂಗುರ, ರುದ್ರಾಕ್ಷಿ ಮತ್ತೆ ದಾನ ಮಾಡಿದ್ರೆ ನಮಗೆ ಪಾಸಿಟಿವ್ ರಿಸಲ್ಟ್ ಬರುತ್ತೆ. ಇಲ್ಲ, ನಾವು ಲಗ್ನದಿಂದ 10ನೇ ಮನೇಲಿ ಈ ಗ್ರಹ ಇದೆ, 7ನೇ ಮನೇಲಿ ಇದಿದೆ ಅಂತ ಎಷ್ಟೊಂದು ಜನ ಕನ್ಫ್ಯೂಷನ್ ಮಾಡ್ಕೊಂಡಿರ್ತಾರೆ. 7ನೇ ಮನೆ ಇರುವಂಥ ಗ್ರಹ ಏನಾದರೂ 8ನೇ ಮನೇಲಿ ಕೂತ್ಕೊಂಡು ನಿಮಗೆ ಡಿಗ್ರಿ ವೈಸಲ್ಲಿ ಆ ಮನೆ ಫಲ ಕೊಟ್ಟರೆ ಫುಲ್ ನೆಗೆಟಿವ್ ಆಗಿಬಿಡುತ್ತೆ. ನಿಮ್ಮ ಲಗ್ನದಿಂದ 11ನೇ ಮನೆ ಈ ಗ್ರಹ ಇದೆ, ತುಂಬ ಲಾಭಸ್ಥಾನ ಅಂತ ನಿಮ್ಗೇನಾದ್ರೂ ಉಂಗುರ ರುದ್ರಾಕ್ಷಿ ಕೊಟ್ಟಿರ್ತಾರೆ ಅನ್ಕೊಳ್ಳಿ, ಅದೇನಾದ್ರೂ ಡಿಗ್ರಿ ವೈಸಲ್ಲಿ 12ನೇ ಮನೇಲಿ ಕೂತ್ಕೊಂಡ್ರೆ ಫುಲ್ಲು ಲಾಸ್ ಆಗ್ಬಿಡ್ತೀರ ನೀವು. ಆ ಉಂಗುರ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದನೇ ಲಾಸ್. ಎಷ್ಟೊಂದು ಜನ ನಮಗೆ ಇದು ನಮ್ಮ ತಾತನ ಕಾಲದ್ದು ರುದ್ರಾಕ್ಷಿ ಉಂಗುರ ಅಂತ ಹಾಕೊಳ್ತಾರೆ, ಬಟ್ ಅದು ನಿಮ್ಮ ಜಾತಕದಲ್ಲಿ ಪಾಸಿಟಿವ್ನೆಸ್ ಆ ಗ್ರಹ ಕೊಡ್ಬೇಕಾಗತ್ತೆ.
ನಮಗೆ ಗ್ರಹಗಳು ಒಂಥರ ನಮಗೆ ಕೇಸ್ ವರ್ಕರ್ಗಳಿದ್ದಂಗೆ. ಈ ಕೇಸ್ ವರ್ಕರ್ಗಳು ಪಾಸಿಟಿವ್ ಆಗಿದ್ರೆ ದೇವ್ರುಗಳಿಂದ ಆಶೀರ್ವಾದ ಡೈರೆಕ್ಟಾಗಿ ನಿಮ್ಗೆ ಸಿಗುತ್ತೆ. ಇಲ್ಲದೇ ಇದ್ರೆ ನೀವು ಎಷ್ಟೇ ತಿಪ್ರಲ್ಲಾಗಿ ಹಾಕಿ ಇವರು ದೇವ್ರುಗಳಿಂದ ಬರುವಂಥ ಆಶೀರ್ವಾದ ನಿಮಗೆ ಸಿಗಲ್ಲ. ನಾವು ಆ ದೇವಸ್ಥಾನಕ್ಕೆ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ, ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದೀನಿ, ಯಾಕೆ ನಮಗೆ ಫಲ ಸಿಗ್ತಾ ಇಲ್ಲ? ಇದು ಪ್ರತಿಯೊಬ್ಬರಿಗೂ ಕ್ವಶನ್ ಇದ್ದೇ ಇರುವಂಥದ್ದು. ನಾನು ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀನಿ, ಮನೆಗಳಲ್ಲಿ ಅಷ್ಟು ಪ್ರೇ ಮಾಡ್ತೀನಿ, ಬಟ್ ಆದ್ರೂ ನಮಗೆ ಯಾಕೆ ಕಷ್ಟ ಅಂತ. ಇದಕ್ಕೆ ಕಾರಣ ನಾನು ಆಗಲೇ ಹೇಳ್ದಂಗೆ, ಗ್ರಹಗಳು ಅವರ ಕೆಲಸ ಮಾಡೋ ತನಕ, ಅವರ ಕೆಲಸ ಇರೋ ತನಕ ಅವರು ಕಷ್ಟ ಕೊಡ್ತಾನೆ ಇರ್ತಾರೆ. ಅದು ತಿಳ್ಕೊಳ್ಳುವಂಥದ್ದೇ ಜ್ಯೋತಿಷ್ಯ. ಇಲ್ಲಿ ದೋಷ ಯಾವುದೂ ಇಲ್ಲ. ಇಲ್ಲಿ ರಾಹು ದೋಷ, ಕೇತು ದೋಷ, ಸಾಡೆ ಸಾತಿ, ಕುಜ ದೋಷ, ಕಾಳಸರ್ಪ ದೋಷ, ಈ ರೀತಿ ದೋಷಗಳು ನಿಮ್ಮ ಜೀವನಕ್ಕೆ ಯಾವುದೇ ರೀತಿಯ ಸಮಸ್ಯೆ ಕೊಡಲ್ಲ. ಒಂದು ಫೈನಾನ್ಸ್ ವಿಚಾರ ಇರಲಿ, ಮದುವೆ ಜೀವನ ಇರಲಿ, ಅಥವಾ ನಮಗೆ ಮಕ್ಕಳಾಗ್ತಿರಲ್ಲ ಅಂತ ಎಷ್ಟೊಂದು ಜನ 5 ವರ್ಷ ಆದರೂ 10 ವರ್ಷ ಕಷ್ಟಪಡ್ತಾನೆ ಇರ್ತಾರೆ. ಈ ದೋಷಗಳಿಗೆ ಯಾವುದೇ ರೀತಿಯ ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ ಬರಲ್ಲ. ಈ ದೋಷದಿಂದ ನಿಮ್ಮ ಲೈಫ್ ಪ್ರಾಬ್ಲಮ್ ಬರಲ್ಲ. ಕೆಲವೊಂದ್ಸಲ ಸಮಸ್ಯೆಗಳು ನಾವೇ ಮಾಡ್ಕೊಳ್ಳುವಂಥದ್ದು. ಉಚ್ಚ ಸ್ಥಾನದಲ್ಲಿರುವಂಥ 5ನೇ ಮನೆ ನಿಮಗೆ ಮಕ್ಕಳ ಭಾಗ್ಯ ಕೊಡುವಂಥದ್ದೇ ರಾಹು ಅಥವಾ ಕೇತು ಇರುತ್ತೆ. ನೀವು ಹೋಗಿ ಕಾಳಸರ್ಪದಲ್ಲಿ ಅಲ್ಲೇ ನಿವಾರಿಸುವಂಥದ್ದು, ಅಲ್ಲೇ ಶಾಂತಿ ಮಾಡುವಂಥದ್ದು. ನೀವು ಶಾಂತಿ ಮಾಡೋದ್ರಿಂದ ಅದು ಶಾಂತಿಯಾಗಿ ಇರುತ್ತೆ, ಅಭಿವೃದ್ಧಿ ಆಗಲ್ಲ. ಇದೆಲ್ಲ ಬೇಸಿಕ್ ಆಗಿ ಯಾರು ಹೇಳಲ್ಲ. ಇದು ಏನಾಗಿದೆ ಅಂದರೆ ಜ್ಯೋತಿಷ ಜಸ್ಟ್ ಬಿಸ್ನೆಸ್ ಆಗಿದೆ ಇವತ್ತಿನ ಕಾಲದಲ್ಲಿ. ಏನು ಹೇಳ್ಬೇಕೋ ಅದನ್ನ ಹೇಳಲ್ಲ, ಇನ್ನೆಲ್ಲ ಹೇಳಿರ್ತಾರೆ. ಒಂದು ನೀವು ಡೇ ಟು ಟೈಮಿಂಗ್ಸ್, ಮದುವೆ ಟೈಮಿಂಗ್ಸಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಓಪನ್ ಮಾಡುವಂಥದ್ದು. ಅವತ್ತು ಗೊತ್ತಾಗುತ್ತೆ ನಿಮಗೆ, ನನಗೆ ಕುಜ ದೋಷ ಇದೆ, ಕಾಳಸರ್ಪ ದೋಷ ಇದೆ, ಸಾಡೆ ಸಾತಿ ಇದೆ ಅಂತ ಪ್ರತಿಯೊಂದು ದೋಷನ ಒಂದು ಲಿಸ್ಟ್ ಮಾಡಿ ಒಂದು ಚೀಟಿ ಕೊಟ್ಬಿಡ್ತಾರೆ. 15,000 ರೂಪಾಯಿ ಆಗುತ್ತೆ, ಇದನ್ನೆಲ್ಲ ಪರಿಹಾರ ಮಾಡಿ ಅಂತ. ಅವತ್ತಿಂದ ನಿಮಗೆ ತಲೆಯಲ್ಲಿ ಟೆನ್ಷನ್ ಆಗುತ್ತೆ. ಅದೆಲ್ಲ ಯೋಗವಾಗಿರುತ್ತೆ. ಯಾರೂ ಕಾಳಸರ್ಪ ಯೋಗ ಇದೆ ಅಂತ ಹೇಳಲ್ಲ, ಎಲ್ಲರೂ ದೋಷ ಇದೆ, ದೋಷ ಇದೆ. 100% 90% ಅಷ್ಟು ಜನಕ್ಕೆ ಯೋಗವಾಗಿ ಇರುತ್ತದು ಕಾಳಸರ್ಪ. ನೀವು ಜಸ್ಟ್ ಮಂತ್ರ ಪಠನೆ ಮಾಡಿದ್ರೆ ಸಾಕು. ರಾಹುದು ಕೇತುದು, ಓಂ ರಂ ರಾಹುವೇ ನಮ, ಓಂ ಶಾಂ ಶ್ರೀಂ ಶೋಂ ಸ ಕೇತುವೇ ನಮ ಅಂತ ಮಂತ್ರ ಪಠನೆ ಮಾಡಿದ್ರೆ ಸಾಕು, ನೀವು ಅಭಿವೃದ್ಧಿ ಆಗ್ಬಿಡ್ತೀರ. ಇದನ್ನ ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದೆ, ಶಾಂತಿ ಮಾಡಿಸ್ದೆ, ನಿವಾಳಿಸಿ ತೆಗಿಸ್ದೆ, ಇದನ್ನೇ ಎಷ್ಟೊಂದು ಜನ ರಾಂಗ್ ಕಾನ್ಸೆಪ್ಟಲ್ಲಿ ಮುಂದುವರಿತಾನೆ ಇದ್ದಾರೆ. ಜ್ಯೋತಿಷ ಶಾಸ್ತ್ರ ನಾವು ನೋಡ್ತಿರುವಂಥ ವೇನೇ ಸರಿ ಇಲ್ಲ. ಏನು ಹೇಳ್ತಾ ಇದೆ ಜ್ಯೋತಿಷ ಶಾಸ್ತ್ರ? ಪ್ರತಿಯೊಬ್ಬರಿಗೂ 12 ಮನೆಯಲ್ಲೇ ಕೂತ್ಕೊಳ್ಬೇಕು ಗ್ರಹಗಳು, 9 ಗ್ರಹಗಳು 12 ಮನೆ ಎಲ್ಲರೂ ಒಂದ್ ಕಡೆ ಕೂತ್ಕೊಳ್ಬೋದು. ಅದು ಒಂದ್ಸಲ ಯೋಗವಾಗಿ ಇರುತ್ತೆ.
ಗಜಕೇಸರಿ ಯೋಗ ಇರ್ಬೋದು, ಅಮಲ ಯೋಗ ಇರ್ಬೋದು, ಆದಿಯೋಗ ಇರ್ಬೋದು, ಯೋಗಗಳು ಇದ್ದೇ ಇರುತ್ತೆ. ಇದ್ರೂ ಅದ್ರ ದಶಾಭುಕ್ತಿ ಬರಬೇಕು. ಅದು ದಶಾಭುಕ್ತಿ ಬಂದು ಲಗ್ನಾಂಶದಿಂದ 2ನೇ ಮನೆ, 7, 11ನೇ ಮನೆ ಬಂದಾಗ ಪ್ರತಿಯೊಂದು ಫಲನೂ ಕೊಡ್ತಾ ಹೋಗುತ್ತೆ ನಿಮಗೆ ಜೀವನಗಳಲ್ಲಿ. ಯಾವುದೇ ವಿಚಾರ ಇರ್ಬೋದು, ನೀವು ಸಕ್ಸಸ್, ಒಬ್ರು ಏನು ಅವ್ರು ಏನೂ ಓದಿಲ್ಲ ಆದರೂ ನಂಬರ್ 1 ಪೊಸಿಷನಲ್ಲಿದ್ದಾನೆ, ನಾವು ಇಷ್ಟೊಂದು ಓದಿದ್ದೀವಿ, ಇಷ್ಟೊಂದು ನಮ್ಮದು ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿದೆ, ಬಟ್ ಆದರೂ ನಮಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಈ ರೀತಿ ಕೊರಗಿರುತ್ತೆ. ಇದಕ್ಕೆ ನಮ್ಮ ಗ್ರಹಗಳು ಟೈಮಿಂಗ್ಸ್ ಎಲ್ಲ ಇರುತ್ತೆ, ಇಂಥ ಟೈಮಿಂಗ್ಸ್ ಎಲ್ಲ ಆಗುತ್ತೆ ಅಂತ. ಅದು ನಾವು ದಶಾಭುಕ್ತಿಲಿ ಹೋಗಿ ಚೆಕ್ ಮಾಡಿದಾಗ ನಿಮಗೆ ಪಿನ್ ಪಾಯಿಂಟಲ್ಲಿ ಹೇಳ್ಬೋದು, ಇಂಥ ಟೈಮಿಂಗ್ಸಲ್ಲೇ ನಿಮಗೆ ಈ ಕೆಲಸ ಆಗುತ್ತೆ ಅಂತ. ಇಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಅಷ್ಟೇ ಇಲ್ಲಿ ಇರುವಂಥದ್ದು. ನಿಮ್ಗೆ ಯಾವುದೇ ಒಂದು ವಿಚಾರ ಕೇಳಬೇಕು ಅಂದರೆ ಯಾವಾಗಾಗುತ್ತೆ, ಎಲ್ಲಿ ತನಕ ಅಡೆತಡೆ ಇದೆ, ಅದನ್ನ ಮಾತ್ರ ನಾವು ಜ್ಯೋತಿಷ್ಯ ಶಾಸ್ತ್ರ ತಿಳ್ಕೊಳ್ಬೇಕೆ ಹೊರತು ನಿಮ್ಗೆ ಯಾವ ದೋಷ ಇದೆ, ಯಾವುದೇ ದೋಷವನ್ನು ನೀವು ತೆಗ್ದಾಕಕ್ಕಾಗಲ್ಲ. ಕುಜದೋಷ ಇದೆ ಅಂತ ಅಂದ್ಕೊಳ್ಳಿ, ಲಗ್ನದಿಂದ 1, 2, 4ನೇ ಮನೆ, 7, 8 ಮತ್ತು 12ನೇ ಮನೆಯಲ್ಲಿ ನೀವು ಅದನ್ನು ತೆಗ್ದಾಕಕ್ಕಾಗಲ್ಲ, ಪರಿಹಾರ ಏನೂ ಮಾಡೋಕ್ಕಾಗಲ್ಲ. ನೀವು ದಾನ ಮಾಡ್ಬೋದು ಅಷ್ಟೇ, ಅದು ಬಿಟ್ಟರೆ ಮಂತ್ರ ಪಠಣೆ ಮಾಡ್ಬೋದು. ಎರಡೇ ಆಪ್ಷನ್ ಇರುವಂಥದ್ದು. ನೀವು ಜಾತಕದಿಂದ ತೆಗ್ದಾಕಕ್ಕೆ ಸಾಧ್ಯ ಇಲ್ಲ. ಇದನ್ನ ತಿಳಿಸ್ದೆ ಬರೀ ದೋಷ ಕಾಟ ಅಂತ ಎಷ್ಟೊಂದು ಜನ ಅದರಿಂದ ಬಿದ್ದಿದ್ದಾರೆ. ಅದಕ್ಕೋಸ್ಕರ ಯಂಗ್ಸ್ಟರ್ಸು ಸಾಮಾನ್ಯವಾಗಿ ಈ ಜ್ಯೋತಿಷ್ಯ ಶಾಸ್ತ್ರ ನಂಬ್ತಾ ಇಲ್ಲ. ಮತ್ತೆ ಈ ದೇವಸ್ಥಾನಗಳಲ್ಲೇ ನೋಡಿರುವಂಥದ್ದು ಏನಪ್ಪ ಅಂದರೆ 50 ವರ್ಷ 60 ವರ್ಷ ಆದಮೇಲೆ ಬರುವಂಥದ್ದು. ಯಂಗ್ಸ್ಟರ್ಸ್ಗೆ ಯಾವುದ್ರ ಮೇಲೂ ಒಲವಿರಲ್ಲ. ಈ ಮಂತ್ರ ಪಠನೆ ಮಾಡೋದಾಗ್ಲಿ, ಉಂಗುರ ಹಾಕೊಳ್ಳೋದಾಗ್ಲಿ, ರುದ್ರಾಕ್ಷಿ ಹಾಕೊಳ್ಳೋದು, ಯಾವುದ್ರಲ್ಲೂ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ. ಯಾವಾಗ ಇಂಟ್ರೆಸ್ಟ್ ಬರುತ್ತೆ ಅಂದರೆ ಒನ್ಸ್ ಅವ್ರಿಗೆ ಮದುವೆ ಯಾವಾಗ ಆಗ್ತಿರಲ್ಲ, ಕಾಲೇಜ್ ಟೈಮಲ್ಲೆಲ್ಲ ಎಲ್ಲ ಹ್ಯಾಪಿಯಾಗಿರ್ತಾರೆ, ಕೆಲಸನೂ ಹೆಂಗೋ ಸಿಕ್ಬಿಡುತ್ತೆ. ಈ ಮದುವೆ ಆಗ ಟೈಮಲ್ಲಿ ಅವರು ಜಾತಕ ಓಪನ್ ಮಾಡ್ತಾರೆ, ಯಾಕೆ ಆಗ್ತಾ ಇಲ್ಲ ಅಂತ. ಅವತ್ತು ಈ ಸಮಸ್ಯೆಗಳೆಲ್ಲ ಉದ್ಭವ ಆಗ್ತಾ ಇರುತ್ತೆ. ನೀನು ಅಷ್ಟೊಂದು ದೋಷ ಇದೆ, ಈ ಸಮಸ್ಯೆ ಮಾಡಬೇಕು, ಈ ಪೂಜೆ ಮಾಡಬೇಕು, ಅವತ್ತು ಮಾಡ್ತಾರೆ, ಪರಿಹಾರ ಸಿಗಲ್ಲ. ಅವತ್ತು ಅವರು ಫಸ್ಟ್ ಹೇಳೋದೆ ಜ್ಯೋತಿಷ ಸರಿಯಲ್ಲ, ಈ ಅಸ್ಟ್ರಾಲಜಿನೇ ಸರಿಯಲ್ಲ, ಇದೆಲ್ಲ ಸುಳ್ಳು ಬೋಗಸು ಅಂತ ಕತೆ ಕಟ್ತಾರೆ. ಏನಕ್ಕೆ ಅಂದರೆ ಅವರು ಎಲ್ಲ ಅವ್ರು ಹೇಳಿದ್ದು ಅಂತ ಕುಜದೋಷ ಆಗಲಿ, ಕದ್ಲಿ ವಿವಾಹ, ಕುಂಭ ವಿವಾಹ ಎಲ್ಲ ಮಾಡಿಸಿರ್ತಾರೆ. ಬಟ್ ಆದ್ರೂ ಯಾವುದೇ ರೀತಿಯ ಪರಿಹಾರ ಸಿಕ್ಕಿರಲ್ಲ. ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಿರ್ತಾರೆ, 3 ವರ್ಷ ಆಗುತ್ತೆ, 5 ವರ್ಷ ಆಗುತ್ತೆ, ಆದ್ರೂ ಪರಿಹಾರ ಸಿಕ್ಕಿರಲ್ಲ. ಇದಕ್ಕೆ ಕಾರಣ ನಮ್ಮ ಹಾರೋಸ್ಕೋಪ್ ಅಲ್ಲ, ನಮ್ಮ ದಶಾಭುಕ್ತಿಗಳು. ನಮ್ಮ ದಶಾಭುಕ್ತಿಗಳಲ್ಲೂ ಯಾವಾಗ ಏನಾಗುತ್ತೆ, ನಿಮಗೆ 2 years wait ಮಾಡಬೇಕು. ನಿಮ್ಮ ಏನಾದರೂ 7th ಕಸ್ಪಲ್ಲಿ ಏನಾದರೂ ರೆಟ್ರೋ ಇದ್ದರೆ ಮಿನಿಮಮ್ 30 years ಆದರೂ ನಿಮಗೆ ಮದುವೆ ಆಗಲ್ಲ. 5ನೇ ಮನೆ ಏನಾದರೂ ಕಸ್ಪಲ್ಲಿ ಏನಾದರೂ ರೆಟ್ರೋ ಇದ್ದರೆ ನಿಮ್ಗೆ ಎಷ್ಟೇ ಕಷ್ಟಪಟ್ಟಿದ್ರು ಒಂದು 4 ವರ್ಷ 5 ವರ್ಷ ನಂತರನೇ ನಿಮಗೆ ಮಕ್ಕಳು ಭಾಗಿಯಾಗುವಂಥದ್ದು. ಇದನ್ನು ತಿಳ್ಕೊಳ್ಳುವಂಥದ್ದೇ ಜ್ಯೋತಿಷ್ಯ. ಇಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ದೋಷಗಳು ಉದ್ಭವ ಆಗಲ್ಲ. ಇದು ಬಿಸ್ನೆಸ್ಗೋಸ್ಕರ ಮಾಡಿರುವಂಥದ್ದು.
ಈ 15,000 ಕೊಟ್ಟರೆ ಈ ಪೂಜೆ ಮಾಡಿದ್ರೆ ಅದು ಕ್ಲಿಯರ್ ಆಗುತ್ತೆ ಅಂತ. ನೀವು 15 ರೂಪಾಯಿ ಎಲ್ಲ ಏನೂ ಕೊಡೋದು ಬೇಡ, ಅವಶ್ಯಕತೆ ಇಲ್ಲ. ಜಸ್ಟ್ ನಿಮ್ಮ ಜಾತಕದಿಂದ ಯಾವ ಮನೆ ನಿಮಗೆ ಏನು ರಿಕ್ವೈರ್ಮೆಂಟ್ ಇದೆ, ರಿಕ್ವೈರ್ಮೆಂಟ್ಗೆ ತಕ್ಕನಂಗೆ ನಿಮಗೆ ಲಗ್ನ ಅಂಶದಿಂದ ಯಾವ ಗ್ರಹಗಳು ಎಲ್ಲೆಲ್ಲಿದೆ. ಆಗಲೇ ಹೇಳ್ದಂಗೆ ನಾನು 5ನೇ ಮನೆಯಲ್ಲಿ ಏನಾದರೂ ರಾಹುನೋ ಕೇತುನೋ ಗುರು ಇದೆ, ಮಕ್ಕಳಾಗಿಲ್ಲ ಅಂದರೆ 5ನೇ ಮನೆಗೆ ನೀವು ಪ್ರೇ ಮಾಡಬೇಕಾಗತ್ತೆ. ಸರ್ ನನಗೆ ಫೈನಾನ್ಸ್ ಬೇಕು, 11ನೇ ಮನೆ ಪ್ರೇ ಮಾಡಬೇಕಾಗುತ್ತೆ. ಸರ್ ನನಗೆ ಮದುವೆ ಆಗಬೇಕು, 7ನೇ ಮನೆ ಗ್ರಹಕ್ಕೆ, ಲಗ್ನದಿಂದ 7ನೇ ಮನೆ ಗ್ರಹಕ್ಕೆ ಪ್ರೇ ಮಾಡಬೇಕಾಗುತ್ತೆ. ಸರ್ ನನಗೆ ಪ್ರಾಪರ್ಟಿ ಬೇಕು, 4ನೇ ಮನೆ ಮತ್ತು 11ನೇ ಮನೆಗೆ ಪ್ರೇ ಮಾಡಬೇಕಾಗುತ್ತೆ. ಈ ರೀತಿ ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿರ್ಬೇಕು, 2ನೇ ಮನೆ ಮತ್ತು 11ನೇ ಮನೆಗೆ ಪ್ರೇ ಮಾಡಬೇಕಾಗುತ್ತೆ, ಉಂಗುರ ರುದ್ರಾಕ್ಷಕ್ಕೆ ಹೋಗ್ಬೇಕಾಗುತ್ತೆ. ಈ ರೀತಿನೂ ಪ್ರತಿಯೊಂದಕ್ಕೂ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಡಿಗ್ರಿ ವೈಸ್ ಸಿಸ್ಟಮ್ ಅಲ್ಲಿ ತಗೊಂಡು ನಾವು ಫಲಿತಾಂಶ ಹೇಳ್ಬೇಕಾಗುತ್ತೆ. ಯಾವುದೇ ರೀತಿಯ ದೋಷ ಇಲ್ಲಿ ಅನ್ವಯಿಸಲ್ಲ. ಈ ಮುಂಚೆ ಕಾಲದಲ್ಲೆಲ್ಲ ಯಾವ ಋಷಿಮುನಿಗಳು ನಿನಗೆ ದೋಷ ಇದೆ ಅದಿದೆ ಅಂತ ಹೇಳ್ತಿರ್ಲಿಲ್ಲ, ಬರೀ ಗುಡ್ ಟೈಮ್ ಪಾಸಿಟಿವ್ ಇದು ಮಾಡ್ಕೊ ಅಂತ ಹೇಳ್ತಾ ಇದ್ರು. ಇವತ್ತಿನ ದಿವಸದಲ್ಲಿ ಎಲ್ಲನೂ ಬಿಸ್ನೆಸ್ ಆಗಿ ಕನ್ವರ್ಟ್ ಆಗಿರುವಂಥದ್ದು. ಜಾತಕದಲ್ಲಿ ನೆಗೆಟಿವ್ ಇದ್ರೆ ನಿಮಗೆ ನೆಗೆಟಿವ್ ಇರುವಂಥ ಅಸ್ಟ್ರಾಲಜರ್ಸ್ ಸಿಗ್ತಾರೆ ಈ ಪೂಜೆ ಮಾಡಿಸು. ಯಾಕಂದ್ರೆ ಕಳ್ಕೊಳ್ಳುವಂಥದ್ದೇ ಇರೋದು. ನಿಮ್ಮ ಜಾತಕದಲ್ಲಿ ಕಳ್ಕೊಳ್ಳುವಂಥದ್ದು ಇದ್ರೆ ಕಳ್ಕೊಳ್ಳುವಂಥ ಏಳು ಅಸ್ಟ್ರಾಲಜರ್ಸೇ ಸಿಗ್ತಾರೆ. ನಿಮಗೆ ಪ್ರಾಫಿಟ್ ಆಗುವಂಥದ್ದು, ಒಳ್ಳೇದಾಗುವಂಥದ್ದು, ಜೀವನಗಳಲ್ಲಿ ಅಭಿವೃದ್ಧಿ ಆಗುವಂಥದ್ದು ಅಸ್ಟ್ರಾಲಜರ್ಸ್ ಸಿಗಲ್ಲ, ನಿಮಗೆ ಫ್ರೆಂಡ್ಸು ಸಿಗಲ್ಲ, ನಿಮ್ಮ ರಿಲೇಟಿವ್ಸು ಸಿಗಲ್ಲ ಅಂಥವ್ರು. ನಿಮ್ಮ ಜಾತಕ ಚೆನ್ನಾಗಿದ್ರೆ ಒಳ್ಳೆ ಅಸ್ಟ್ರಾಲಜರ್ಸು, ಒಳ್ಳೆ ಫ್ರೆಂಡ್ಸು, ಒಳ್ಳೆ ರಿಲೇಟಿವ್ಸು ಸಿಗ್ತಾ ಹೋಗ್ತಾರೆ. ಇದೆಲ್ಲ ನಮ್ಮ ಜಾತಕದಲ್ಲಿ ತಿಳ್ಕೊಳ್ಳುವಂಥದ್ದು ಯಾವ ರೀತಿ ಇದೆ ನಮ್ಮ ಜಾತಕ. ಜ್ಯೋತಿಷ ಶಾಸ್ತ್ರ ಯಾವುದೇ ಕಾರಣಕ್ಕೂ ಸುಳ್ಳಾಗಲ್ಲ, ಬಟ್ ನಾವು ನೋಡುವಂಥ ವಿಧಾನ ಸುಳ್ಳು. ಯಾವಾಗ ನಾವು ದೋಷದಿಂದ ಬಿದ್ದಿದ್ದೀವಿ, ಎಷ್ಟೊಂದು ಜನ ದೋಷ ಹೇಳಿಲ್ಲ ಅಂದ್ರೇನೆ ಬೇಜಾರಾಗುತ್ತೆ. ಸರ್ ನನ್ಗೇನು ದೋಷ ಇಲ್ವಾ ಅಂತ ಅವರೇ ಖುಷಿ ಖುಷಿಯಾಗಿ ಕೇಳ್ತಾರೆ, ಬೇಜಾರಾಗ್ತಾರೆ, ಏನು ದೋಷ ಇಲ್ವಾ ಸರ್ ಅಂತ. ಅವ್ರಿಗೆ ದೋಷ ಹೇಳಿದ್ರೇನೆ ಸಮಾಧಾನ. ಈ ರೀತಿ ಮನಸ್ಥಿತಿ ಇದೆ ನಮ್ಮ ದೇಶದಲ್ಲಿ. ಯಾವ ಪ್ರತಿಯೊಂದು ದೇಶದಲ್ಲೂ ಜ್ಯೋತಿಷ ಶಾಸ್ತ್ರ ನಂಬರ್ 1 ಪೊಸಿಷನ್ ಅಲ್ಲಿ ಇದೆ. ಬಟ್ ಅವ್ರಿಗೇನಪ್ಪ ಅಂದ್ರೆ ಗುಡ್ ಟೈಮ್ ಬ್ಯಾಡ್ ಟೈಮ್. ನಮ್ಮ ದೇಶದಲ್ಲಿ ಮಾತ್ರ ಜ್ಯೋತಿಷ ಶಾಸ್ತ್ರ ಕೆಳಗಡೆ ಇದೆ. ಏನಕ್ಕೆ ಅಂದ್ರೆ ದೋಷದ ಮೇಲೆ ನಿಂತಿದೆ ನಮ್ದು. ಏನೇ ಮಾಡಿದ್ರು ದೋಷ ಇಲ್ಲದೆ ಪರಿಹಾರನೇ ಇಲ್ಲ. ಈ ರೀತಿ ಇರೋದ್ರಿಂದ, ಮನಸ್ಥಿತಿ ಇರೋದ್ರಿಂದ ಹೇಳೋರಿಗೆ ಜ್ಯೋತಿಷ ಶಾಸ್ತ್ರನೇ, ನಮ್ಮ ಜ್ಯೋತಿಷ ಶಾಸ್ತ್ರ ಇದುವರೆಗೂ ಅಭಿವೃದ್ಧಿ ಕಡೆ ಹೋಗ್ತಾ ಇಲ್ಲ. ನೆಗೆಟಿವ್ ಜ್ಯೋತಿಷ್ಯನ ಆಗಲ್ಲ ಬಿಡು, ಬರೀ ಫೇಕ್, ಇದೇ ರೀತಿ ಬರ್ತಾ ಇರೋದು ಬರೀ ರಾಂಗ್ ಕಾನ್ಸೆಪ್ಟ್ ತಿಳ್ಕೊಳ್ಳೋದ್ರಿಂದ. ಮತ್ತೆ ಗ್ರಹಗಳು ಇಂತಿಂಥ ಜಾಗದಲ್ಲಿದೆ, ಯೋಗ ಇದೆ, ಅದಿದೆ ಅಂತ ಹೇಳ್ತಾರೆ, ಬಟ್ ಯಾವುದು ಫಲ ಕೊಡಲ್ಲ. ಡಿಗ್ರಿ ವೈಸಲ್ಲಿ ಬರಬೇಕು, ದಶಾಭುಕ್ತಿಗಳೆಲ್ಲ ಬಂದಾಗ ಮಾತ್ರ ನಿಮಗೆ ಫಲ ಸಿಗುವಂಥದ್ದು. ಮತ್ತೆ ನಿಮ್ಮ ರಿಕ್ವೈರ್ಮೆಂಟಿಗೆ ತಕ್ಕನಂಗೆ ದಶಾಭುಕ್ತಿ ಸಪೋರ್ಟ್ ಮಾಡ್ತಾ ಇದೆಯಾ, ಮತ್ತೆ ನಕ್ಷತ್ರದಲ್ಲಿ ಸಪೋರ್ಟ್ ಮಾಡ್ತಾ ಇದೆಯಾ, ಮತ್ತೆ ಸಬ್ಲಾರ್ಡಲ್ಲೂ ಏನು ಫಲ ಇದೆ, ಇದನ್ನೆಲ್ಲ ತಿಳ್ಕೊಂಡಾಗೆ ನಮಗೆ ನಿಖರವಾಗಿ ಜ್ಯೋತಿಷ ಶಾಸ್ತ್ರ ಅರ್ಥ ಆಗುತ್ತೆ.
ಇನ್ನು ನಿಮಗೆ ಸಂಪೂರ್ಣ ಮಾಹಿತಿ ಬೇಕು ಅಂದರೆ Vasudeva Astrogold YouTube channel ನೋಡಿ. ನಿಮಗೆ ಸಂಪೂರ್ಣ ಪ್ರತಿಯೊಂದು ಇನ್ಫಾರ್ಮೇಷನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ಚಾನಲಲ್ಲಿ ಯಾವುದೇ ರೀತಿಯ ದೋಷ ಆಗಲಿ, ಕಾಟ ಆಗಲಿ, ಮತ್ತು ಎದುರಿಸೋವಾಗಲಿ, ಮತ್ತು ದುಡ್ಡು ಕಿತ್ಕೊಳ್ಳೋದಾಗಲಿ, ಬಿಸ್ನೆಸ್ ರೀತಿ ಇಲ್ಲ. ಜ್ಯೋತಿಷ ಶಾಸ್ತ್ರ is A science. ಈ ಸೈನ್ಸ್ ನಾವು ಟೆಕ್ನಾಲಜಿ ಎಷ್ಟೇ ಮುಂದುವರೆದ್ರೂ ನಾವು ಈ ಜ್ಯೋತಿಷ ಶಾಸ್ತ್ರ ಇನ್ನೂ ಹಿಂದಕ್ಕೆ ಹೋಗ್ತಾ ಇದ್ದೀವಿ, ದೋಷದಿಂದ ಹೋಗ್ತಾ ಇದ್ದೀವಿ. ಬಟ್ ನಮ್ಮ ಟೆಕ್ನಾಲಜಿ ಹಿಂದೆ ಹೋಗ್ತಾ ಇಲ್ಲ. ಯಾವಾಗ ನಾವು ನಮ್ಮ ಸೈನ್ಸು ಟೆಕ್ನಾಲಜಿ ಹೆಂಗೆ ಮುಂದುವರೆದಿದೆ ಅದೇ ರೀತಿ ನಮ್ಮ ಜ್ಯೋತಿಷ್ಯ ಶಾಸ್ತ್ರವನ್ನು ಮುಂದುವರೆದ್ರೂ ನಾವೇ ನಂಬರ್ 1 ಪೊಸಿಷನಲ್ಲಿ ಇರ್ತೀವಿ. ಎಲ್ಲ ದೇಶದಲ್ಲೂ ಗುಡ್ ಟೈಮ್ ಬ್ಯಾಡ್ ಟೈಮ್ ನೋಡ್ತಾ ಇದ್ದಾರೆ, ನಮ್ಮ ದೇಶದಲ್ಲಿ ಮಾತ್ರ ದೋಷ ಹುಡುಕ್ತಾ ಇದ್ದಾರೆ. ಫಸ್ಟ್ ನೀವು ಹಾರೋಸ್ಕೋಪ್ ಇಟ್ಟಾಗ ನಿಮ್ಗೆ ಏನು ದೋಷ ಇದೆ ಅಂತ ನೋಡ್ತಾರೆ ಹೊರತು ಏನು ಯೋಗ ಇದೆ, ನಿಮ್ಗೆ ಏನು ಮಾಡಬೇಕು ಅಂತ ಯಾರು ಹೇಳಲ್ಲ. ನಿಮ್ಗೆ ಇನ್ನೂ ಸಂಪೂರ್ಣ ಮಾಹಿತಿ ಬೇಕು ಅಂದರೆ Vasudeva Astrogold YouTube channel ನೋಡಿ. ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ನು ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you.